ಎಲ್ಲಿ ನೋಡಿದ್ರೂ ನೀರು, ಎಲ್ಲಿ ನೋಡಿದ್ರೂ ಜಲರಾಶಿ. ಏಳು ನದಿಗಳ ಆರ್ಭಟಕ್ಕೆ ಬೆಳಗಾವಿ ಜಿಲ್ಲೆ ತತ್ತರಿಸಿದೆ. ಜನ ಮನೆ ತೊರಿತಾ ಇರುವ ದೃಶ್ಯ, ಮಕ್ಕಳು, ವೃದ್ಧರು, ಮಹಿಳೆಯರು ಊರು ಬಿಡ್ತಾ ಇರುವ ದೃಶ್ಯಗಳು ಕಣ್ಣೀರು ತರಿಸುತ್ತವೆ.
ಬೆಳಗಾವಿ ಜಿಲ್ಲೆಯಲ್ಲೇ 122 ಗ್ರಾಮಗಳಿಗೆ ನೆರೆ ನಡುಕ. ಸಪ್ತ ನದಿಗಳ ಜಲಜ್ವಾಲೆ. ಬೆಳಗಾವಿ ಆಯ್ತು ಜಲಗಾವಿ. ವೇದಗಂಗಾ, ದೂದ್ಗಂಗಾ, ಘಟಪ್ರಭಾ, ಮಲಪ್ರಭಾ, ಕೃಷ್ಣೆ, ಮಾರ್ಕಂಡೇಯ, ಹಿರಣ್ಯಕೇಶಿ ಹೀಗೆ ಸಪ್ತ ನದಿಗಳ ಬೆಳಗಾವಿ ಈಗ ಅಕ್ಷರಶಃ ಜಲಾಘಾತಕ್ಕೆ ತುತ್ತಾಗಿದೆ. ನದಿಗಳ ಅಬ್ಬರಕ್ಕೆ ಜಿಲ್ಲೆಯಲ್ಲಿ ಬರೋಬ್ಬರಿ 30ಕ್ಕೂ ಹೆಚ್ಚು ಸೇತುವೆಗಳು ಮುಳುಗಿವೆ. ಜೊತೆಗೆ ಬರೋಬ್ಬರಿ 122 ಗ್ರಾಮಗಳಿಗೆ ಜಲ ದಿಗ್ಬಂಧನ ಬೀಳೋ ಆತಂಕ ಎದುರಾಗಿದೆ. ಪ್ರವಾಹ ಹೊತ್ತು ತಂದ ವೇದಗಂಗಾ, ಊರು ಬಿಟ್ಟ ಜನ. ಈ ದೃಶ್ಯವೇ ಪ್ರವಾಹ ಜನರನ್ನ ಹೇಗೆ ಕಾಡ್ತಿದೆ ಅನ್ನೋದಕ್ಕೆ ಸಾಕ್ಷಿ. ಪುಟ್ಟ ಮಕ್ಕಳು, ವೃದ್ಧರು, ಮಹಿಳೆಯರು ಎಲ್ಲರೂ ಜೀವದ ಹಂಗು ತೊರೆದು ನೀರಲ್ಲೇ ಸಾಗುತ್ತಾ ಊರ ತೊರೆಯುತ್ತಿದ್ದಾರೆ. Nippani ತಾಲೂಕಿನ ಹುಣ್ಣರಗಿ ಗ್ರಾಮಕ್ಕೆ ವೇದಗಂಗಾ ನದಿ ನೀರು ನುಗ್ಗಿದೆ. 25 ಮನೆಗಳು ಜಲಾವೃತವಾಗಿದೆ. ಇಂದು ಇಡೀ ಊರಿಗೂರೇ ಮುಳುಗುವ ಆತಂಕ ಎದುರಾಗಿದೆ. ಸದ್ಯ ಸಂತ್ರಸ್ತರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ.
ಸಹಾಯ ಏನು ಸಿಗಂಗಿಲ್ಲ ರೀ ನಮ್ಗೆ. 3 ವರ್ಷ ಆಯ್ತು ಮನೆ ಬಿದ್ದೈತ್ರಿ, ಮನೆ ಭೀ ಕೊಟ್ಟಿಲ್ಲ ರೀ. ವರ್ಷ ಹಿಂಗೆ ಲುಕ್ಸಾನ್ ಭೀ ಐತ್ರಿ ನಮ್ಗೆ. ಎಲ್ಲಿ ಬೇರೆ ಕಡೆ ಜಾಗ ಕೊಟ್ರೆ ನಡಿತೈತ್ರಿ ನಮಗೆ. ಇದೆಲ್ಲ ನೋಡ್ರಿ, ಸಣ್ಣ ಸಣ್ಣ ಹುಡುಗರ್ನ ತೊಗೊಂಡ್ರಿ ಎಮ್ಗಳದ ಇರ್ದಾವ ರೀ ಮನ್ಯಾಗ ರೀ.
ಇದು ವೇದಗಂಗಾ ಅಬ್ಬರವಾದ್ರೆ ಅತ್ತ ದೂದಗಂಗಾ ನದಿಯ ಅಬ್ಬರಕ್ಕೆ ಕಾರದಗ ಗ್ರಾಮದ ಬಂಗಾಲಿ ಬಾಬಾ ದರ್ಗಾ ಸಂಪೂರ್ಣ ಜಲಾವೃತವಾಗಿದೆ. ಇನ್ನು ಕೃಷ್ಣಾ ನದಿಯಲ್ಲಿ ಪ್ರವಾಹ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಿದೆ. ಬೆಳಗಾವಿ ಜಿಲ್ಲೆ ಐನಾಪುರ ಗ್ರಾಮಕ್ಕೂ ನೆರೆ ಆತಂಕ ಎದುರಾಗಿದೆ. ಗ್ರಾಮದ 20ಕ್ಕೂ ಹೆಚ್ಚು ಕುಟುಂಬದವರು ಪ್ರವಾಹ ಭೀತಿಯಿಂದ ಗಂಟು ಮೂಟೆ ಕಟ್ಟಿಕೊಂಡು ಸ್ಥಳಾಂತರವಾಗ್ತಿದ್ದಾರೆ. ಮನೆಗೆ ನುಗ್ಗಿದ ಘಟಪ್ರಭಾ ನದಿ ನೀರು, 60 ಮನೆ ಜಲಾವೃತ. ಇಲ್ನೋಡಿ, ಒಂದಲ್ಲ ಎರಡಲ್ಲ, ಬರೋಬ್ಬರಿ 60 ಮನೆಗಳಿಗೆ ಘಟಪ್ರಭಾ ನದಿ ನೀರು ನುಗ್ಗಿದೆ. ಜನರು ಗಂಟು ಮೂಟೆ ಕಟ್ಟಿಕೊಂಡು ಜಾನುವಾರುಗಳ ಸಮೇತ ಊರು ತೊರೆಯೋ ದೃಶ್ಯಗಳು ಕಣ್ಣೀರು ತರಿಸ್ತಿದೆ. ಇನ್ನು ಬೆಡಕಿಹಾಳ, ಬಾರವಾಡ ಗ್ರಾಮಗಳಲ್ಲಿ ದೂದ್ಗಂಗಾ ನದಿ ಸಾವಿರಾರು ಎಕರೆಯಲ್ಲಿನ ಬೆಳೆಯನ್ನ ನುಂಗಿ ಹಾಕಿದೆ. ಒಂದೇ ಕಡೆಯಲ್ಲಿ 40ಕ್ಕೂ ಹೆಚ್ಚು ಟಿಸಿ, 200ಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳು ಜಲಾವೃತವಾಗಿದೆ.
ಇನ್ನು ಗೋಕಾಕ್ ಪಟ್ಟಣಕ್ಕೂ ನೆರೆ ಭೀತಿ ಎದುರಾಗಿದೆ. ಗೋಕಾಕ್ನ ದನದ ಪೇಟೆಗೆ ಘಟಪ್ರಭಾ ನದಿ ನೀರು ಬಂದಿದೆ. ದನದ ಪೇಟೆಯಲ್ಲಿರೋ ಪಟಗುಂದಿ ಹನುಮ ದೇವಾಲಯಕ್ಕೂ ಜಲದಿಗ್ಬಂಧನ ಬಿದ್ದಿದೆ. ಪಶ್ಚಿಮ ಘಟ್ಟದಲ್ಲಿ ರಣಮಳೆ, ಬಾಗಲಕೋಟೆಯಲ್ಲಿ ನೆರೆ. ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿನ ವರುಣಾರ್ಭಟದ ಎಫೆಕ್ಟ್ ಉತ್ತರ ಕರ್ನಾಟಕಕ್ಕೆ ತಟ್ಟಿದೆ. ಬಾಗಲಕೋಟೆಯಲ್ಲಿ ಘಟಪ್ರಭಾ ಪ್ರವಾಹಕ್ಕೆ ಮುಧೋಳ ತಾಲೂಕಿನ ಮಾಚಕನೂರಿನಲ್ಲಿ ಅವಾಂತರಗಳೇ ಸೃಷ್ಟಿಯಾಗಿದೆ. ಬೆಳೆಗಳು ನೀರು ಪಾಲಾದ್ರೆ ಮಿರ್ಜಿ, ಜಾಲಿಬೇರಿ, ಚೆನ್ನಾಳ, ಅಂತಾಪುರ ಕಿರು ಸೇತುವೆಗಳು ಜಲಾವೃತವಾಗಿದೆ. ಐತಿಹಾಸಿಕ ಹೊಳೆ ಬಸವೇಶ್ವರ ದೇವಸ್ಥಾನದ ಸುತ್ತ 2 ಅಡಿಯಷ್ಟು ನೀರು ನಿಂತಿದೆ. ಕೃಷ್ಣ, ಘಟಪ್ರಭಾ, ಮಲಪ್ರಭಾ ನದಿಗಳು ಸೇರುವ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಬಸವಣ್ಣನ ಐಕ್ಯ ಮಂಟಪ, ಸಂಗಮನಾಥ ದೇಗುಲ ಜಲದಿಗ್ಬಂಧನವಾಗಿದೆ.
ಈ ಒಂದು ಮಳೆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಪ್ರವಾಹದ ಆತಂಕ ಹಿನ್ನೆಲೆಯಲ್ಲಿ ಭಕ್ತರ ಸಂಖ್ಯೆಯೂ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಅಂತಾನೆ ಹೇಳ್ಬಹುದು. ಇನ್ನೇನು ಇಲ್ಲಿ ಈ ಒಂದು ಭಾಗದಲ್ಲಿ ನಾವು ತೋರಿಸ್ತಾ ಇದೀವಿ, ಅಂದ್ರೆ ಏನು ಸಂಗಮನಾಥನ ದೇಗುಲದ ಪಕ್ಕದಲ್ಲಿರುವಂತಹ ಆ ಮೆಟ್ಟಿಲುಗಳಿದೆ. ಈ ಒಂದು ಸ್ಥಳದಲ್ಲಿ ಬಂದು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಂತ ಭಕ್ತರು ಪುಣ್ಯ ಸ್ನಾನವನ್ನ ಮಾಡಿ ಒಂದ್ ಕಡೆ ಸಂಗಮನಾಥ ದೇಗುಲದ ದರ್ಶನ, ಅದ್ರ ಜೊತೆಗೆ ಐಕ್ಯ ಮಂಟಪದ ದರ್ಶನ ಪಡಿತಾರೆ. ಆದ್ರೆ ಈಗ ಯಾವುದೇ ರೀತಿ ಒಂದು ಹೆಚ್ಚಿನ ನೀರಿನ ಪ್ರಮಾಣ ಇರೋದ್ರಿಂದ ಆ ಭಕ್ತರನ್ನ ಒಳಗಡೆ ಹೋಗ್ಲಿಕ್ಕೆ ಬಿಡದಂತೆ ಎಚ್ಚರದಿಂದ ಇರಲು ಮತ್ತು ಜಾಗೃತಿಯಿಂದ ಇರಲು ಏನು ದೇವಸ್ಥಾನದ ಆಡಳಿತ ಮಂಡಳಿ ಸೂಚನೆ ನೀಡಿದೆ.
ಕೊಪ್ಪಳದಲ್ಲಿ ತುಂಗಭದ್ರಾ ಡ್ಯಾಂನಿಂದ 30 ಕ್ರಿಸ್ಟ್ ಗೇಟ್ಗಳ ಮೂಲಕ ನದಿಗೆ ನೀರು ಬಿಡಲಾಗ್ತಿದೆ. ಹಂಪಿ, ಆನೆಗುಂದಿಯ ಹಲವು ಸ್ಮಾರಕಗಳು, ಕೃಷ್ಣದೇವರಾಯ ಸಮಾಧಿ ಮಂಟಪ ನಡುಗಡ್ಡೆಯಾಗಿದೆ. ಇನ್ನು ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಕೊಳ್ಳೂರು ಸೇತುವೆ ಕೃಷ್ಣೆಯಲ್ಲಿ ಮರೆಯಾಗಿದೆ. ವಾಹನ ಸಂಚಾರಕ್ಕೆ ಬ್ರೇಕ್ ಬಿದ್ದಿದೆ. ರಾಯಚೂರು, ಕಲಬುರಗಿ, ಯಾದಗಿರಿ ಜಿಲ್ಲೆಗಳಿಗೆ ಈ ಸೇತುವೆ ಸಂಪರ್ಕ ಕೊಂಡಿ. ಆದ್ರೀಗ ಸೇತುವೆ ಮುಳುಗಿ ಸಂಚಾರ ದುಸ್ತರವಾಗಿದೆ. Bureau report, TV9.